ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್, ಧರ್ಮಸ್ಥಳದ ಪ್ರಕರಣಕ್ಕೆ ದಿಢೀರಂತ ಎಂಟ್ರಿ ಕೊಟ್ಟ ಮೈಸೂರಿನ ಸ್ನೇಹಮಯಿ ಕೃಷ್ಣ ಇದೀಗ ಲೆಟರ್ ಬರೆಯೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಬೆಳ್ತಂಗಡಿ SP ಅವರಿಗೆ ಬರೆದ ಲೆಟರ್ ವರ್ಕೌಟ್ ಆಗದ ಕಾರಣ ಇದೀಗ ನೇರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣನವರಿಗೆ ದೀರ್ಘವಾದ ಒಂದು ಲವ್ ಲೆಟರ್ ಬರೆದಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರು ತಿಮರೋಡಿಗೆ ಯಾಕೆ ಲೆಟರ್ ಬರೀಬೇಕು? ಆ ಲೆಟರ್ ಹಿಂದಿನ ಸೀಕ್ರೆಟ್ ಏನು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಸ್ಟೋರಿ. ಇದು ಈ ಕ್ಷಣದ ಸುದ್ದಿ. ನಾನು ಶಿವು ರನರಾಪುರ. ಧರ್ಮಸ್ಥಳ ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಹೊಸ ಪಾತ್ರ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಸ್ನೇಹಮಯಿ ಕೃಷ್ಣ ಪ್ರೇಮ ಪತ್ರ. ಕೃಷ್ಣ ಬೆಳ್ತಂಗಡಿ ಎಸ್ಪಿಗೆ ಬರೆದ ದೂರು ಪತ್ರ ಏನಾಯ್ತು? ಸೌಜನ್ಯ ಮಾವನೇ ಅತ್ಯಾಚಾರ ಮಾಡಿದ್ದೆಂದು ಆರೋಪಿಸಿದ್ದ ಕೃಷ್ಣ ಟೀಕೆಗೆ ಗುರಿಯಾಗಿದ್ದ ಸ್ನೇಹಮಯಿಯಿಂದ ಈಗ ಮತ್ತೊಂದು ಪತ್ರ. ತಿಮರೋಡಿಗೆ ದಾಖಲೆ ಕೇಳಿದ ಕೃಷ್ಣ ಬಳಿ ಯಾವ ದಾಖಲೆ ಇದೆ? ಮೈಸೂರು ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ತೊಡೆ ತಟ್ಟಿ ಸುಸ್ತಾಗಿದ್ದಂತಹ ಸ್ನೇಹಮಯಿ ಕೃಷ್ಣ ಈಗ ಸ್ವಲ್ಪ ಬಿಡುವನ್ನ ಮಾಡಿಕೊಂಡು ಧರ್ಮಸ್ಥಳದ ಕಡೆಗೆ ಗಮನ ಕೊಟ್ಟಿದ್ದಾರೆ. ಬರ್ತಾ ಇದ್ದ ಹಾಗೆ ಸೌಜನ್ಯ ಅತ್ಯಾಚಾರ ಮಾಡಿದ್ದೆ ಆಕೆಯ ಮಾವ ವಿಠಲ್ ಗೌಡ ಅಂತ ಬಾಂಬ್ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ಬಾಂಬು ಸ್ನೇಹಮಯಿ ಅಂದ್ಕೊಂಡಷ್ಟು ದೊಡ್ಡ ಸೌಂಡ್ ಏನು ಮಾಡಲಿಲ್ಲ. ಇದೇ ವಿಚಾರವಾಗಿ ಬೆಳ್ತಂಗಡಿ ಎಸ್ಪಿಗೆ ದೂರು ಕೊಟ್ಟರು ಅವರು ಈ ಆರೋಪಕ್ಕೆ ಅಷ್ಟೇನು ಕಿಮ್ಮತ್ತು ಕೂಡ ಕೊಡಲಿಲ್ಲ. ಯಾವಾಗ ಪ್ಲಾನ್ ವರ್ಕೌಟ್ ಆಗ್ಲಿಲ್ವೋ ಆಗ ಸ್ನೇಹಮಯಿ ಕೃಷ್ಣ ಪ್ಲಾನ್ ಬಿ ಅನ್ನ ಕಾರ್ಯರೂಪಕ್ಕೆ ತಂದ್ಬಿಟ್ಟಿದ್ದಾರೆ. ಅದೇ ಲೆಟರ್ ಟು ತಿಮರೋಡಿ. ಲೆಟರ್ ಎಸ್ಟಾಬ್ಲಿಷ್ಮೆಂಟ್ ಬರೋಬ್ಬರಿ 4 ಪುಟಗಳ ಲೆಟರ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೆ ಗಿರೀಶ್ ಮಟ್ಟಣ್ಣನವರ ಹೋರಾಟದ ಬಗ್ಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೌಜನ್ಯ ಹೋರಾಟದ ಹೆಸರಲ್ಲಿ ನೀವು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಸೌಜನ್ಯ ಪ್ರಕರಣಕ್ಕೆ ನಿಮ್ಮ ಬಳಿ ಸಾಕ್ಷಿ ಏನಿದೆ, ಸಾಕ್ಷಿ ಇದ್ರೆ ಅದನ್ನು ನ್ಯಾಯಾಲಯಕ್ಕೆ ಕೊಡಿ, ಸಾಕ್ಷಿ ಇಲ್ಲದೆ ಹೇಗೆ ಆರೋಪ ಮಾಡ್ತೀರಿ ಈಗಂತ ಸ್ನೇಹಮಯಿ ತಿಮರೋಡಿಗೆ ಪ್ರಶ್ನೆ ಮಾಡಿದ್ದಾರೆ. ತಿಮರೋಡಿ ಹೋರಾಟ ಹಾಗೆ ಆರೋಪದ ಬಗ್ಗೆ ಸಾಕ್ಷಿ ಕೇಳಿರುವಂತಹ ಸ್ನೇಹಮಯಿ ಕೃಷ್ಣ ಅವರ ಬಳಿ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರೇ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ಆರೋಪಕ್ಕೆ ಯಾವ ಸಾಕ್ಷಿ ಇದೆ ಅಂತ ಮಾತ್ರ ಹೇಳಿಲ್ಲ. ಸ್ನೇಹಮಯಿ ಕೃಷ್ಣ ವಿಠಲ್ ಗೌಡ ಮೇಲೆ ಮಾಡಿದ ಆರೋಪದಲ್ಲಿ ಕೇವಲ ಕಪೋಲ ಕಲ್ಪಿತ ಅನುಮಾನಗಳ ಕಲ್ಪನೆಗಳೇ ಹೊರತು ಯಾವುದೇ ಅಧಿಕೃತ ಸಾಕ್ಷಿ ಇಲ್ಲ. ಹೀಗಿರುವಾಗ ಸ್ನೇಹಮಯಿ ಕೃಷ್ಣ ಅವರು ಯಾವ ಹಕ್ಕಿನಿಂದ ತಿಮರೋಡಿ ಮತ್ತು ಮಟ್ಟಣ್ಣನವರ ತಂಡವನ್ನ ಪತ್ರದ ಮೂಲಕ ಪ್ರಶ್ನೆ ಮಾಡಿದ್ದಾರೋ ನಿಜಕ್ಕೂ ಕೂಡ ಗೊತ್ತಿಲ್ಲ. ಇಲ್ಲಿ ಯಾರದ್ದು ಸರಿಯೋ ಯಾರ್ದು ತಪ್ಪೋ ನಿಜಕ್ಕೂ ಗೊತ್ತಿಲ್ಲ. ಆದರೆ ಅವರವರ ಹೋರಾಟ ಅವರದ್ದು, ಅವ್ರಿಗೆ ಸರಿ ಅನ್ಸಿದ್ದನ್ನ ಅವ್ರು ಮಾಡ್ತಾರೆ, ಇವ್ರಿಗೆ ಸರಿ ಅನ್ಸಿದ್ದನ್ನ ಇವ್ರು ಮಾಡ್ತಾರೆ. ಒಂದು ವರ್ಗ ಸೌಜನ್ಯ ಪರ ಇದ್ರೆ ಮತ್ತೊಂದು ವರ್ಗ ಧರ್ಮಸ್ಥಳದ ಹೆಸರಿನಲ್ಲಿ ವೀರೇಂದ್ರ ಹೆಗ್ಗಡೆಯವರ ಪರ ಹೋರಾಟ ಮಾಡ್ತಾ ಇದೆ. ಇದೀಗ ಸ್ನೇಹಮಯಿ ಕೃಷ್ಣ ಕೂಡ ಹೆಗ್ಗಡೆಯವರ ಪರ ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಿಮರೋಡಿಗೆ ಪತ್ರ ಬರೆದಿದ್ದಾರೆ. ಇವರು ಈ ಪತ್ರವನ್ನ ಯಾಕೆ ಬರೀಬೇಕಾಗಿತ್ತೋ, ಅವರು ಆ ಪತ್ರಕ್ಕೆ ಯಾಕೆ ಉತ್ತರ ಕೊಡಬೇಕು ಗೊತ್ತಿಲ್ಲ. ಒಂದು ವೇಳೆ ಪತ್ರಕ್ಕೆ ಉತ್ತರ ಬರೆದ್ರೆ ಧರ್ಮಸ್ಥಳದ ಹೋರಾಟದಲ್ಲಿ ಒಂದು ಪತ್ರ ಸಮರ ಶುರುವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಒಟ್ಟಾರೆಯಾಗಿ ಮೂಡ ಹಗರಣದಲ್ಲಿ ಗಂಭೀರ ಹೋರಾಟ ಮಾಡ್ತಾ ಇದ್ದ ಸ್ನೇಹಮಯಿ ಕೃಷ್ಣ ಧರ್ಮಸ್ಥಳ ಹೋರಾಟದಲ್ಲಿ ಅನಗತ್ಯವಾಗಿ ಹಾಗೆ ಕಷ್ಟಪಟ್ಟು ಮೂಗು ತೂರಿಸ್ಕೊಂಡು ಹೋಗ್ತಾರೋ ಹಾಗೆ ಕಂಡು ಬಂದಿರೋದಂತೂ ಸತ್ಯ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.